ಡಿ ವಿ ಗುಂಡಪ್ಪನವರು ಅವರು ತಮ್ಮ ಭಾಷಣದಲ್ಲಿ ಅಭಿಮಾನ ಇರಲಿ, ದುರಭಿಮಾನ ಇರಬಾರ್ದು, ಆಗ್ರಹ ಇರಲಿ, ದುರಾಗ್ರಹ ಇರಬಾರ್ದು ಕನ್ನಡದ ಬಗ್ಗೆ. ನಮ್ಮ ಜನ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲಿ ಆಯಾ ಭಾಷೆಯನ್ನು ಕಲಿತಾರೆ. ವ್ಯಾಪಾರಕ್ಕೆ ಬ ದಕ್ಷಿಣಕ್ಕೆ ಬಂದಿರೋಂಥವ್ರು ಕನ್ನಡ ತಮಿಳನ್ನು ಕಲಿತಿದ್ದಾರೆ. ತಮಿಳು ಮತ್ತು ಮಲಯಾಳಂ ಕನ್ನಡದವರು ಎಲ್ಲ ಉತ್ತರದಲ್ಲಿ ನೌಕರಿಗೆ ಹೋದಾಗ ಅಲ್ಲಿ ಹಿಂದಿಯಲ್ಲಿ ಕಲಿತಿದ್ದಾರೆ. ಸಮಸ್ಯೆ ಏನಿಲ್ಲ. ಇದನ್ನು ಏನೋ ಒಂದು ಹೇರಿಕೆ ಅಥವಾ ವಿರೋಧ ರಾಜಕೀಯ ಮಾಡೋದು, ಇದರಿಂದಾಗಿ ಸಮಸ್ಯೆ ಆಗಿದೆ.
ಭಾಷೆಯನ್ನು ಸರಳವಾಗಿ ಅದನ್ನು ಅನ್ವಯಿಸೋ ಬದಲಿಗೆ ಒಂದಷ್ಟು ಕಡೆ ಹೇರಿಕೆ ಮಾಡುವಂಥ ಪ್ರಯತ್ನಗಳು ನಡೆದಿದ್ದರಿಂದ ಬಹುಶಃ ಈ ಒಂದು ಪ್ರಯತ್ನಕ್ಕೆ ಹಿನ್ನಡೆ ಆಯಿತು ಅಂತ ಅನಿಸುತ್ತೆ.
ಇದು ಪ್ರಾರಂಭದ ಕಾಲದಲ್ಲೇ ಇದಕ್ಕೆ ಬೇಕಾದಂಥ ಒಂದು ಮನೋಭೂಮಿಕೆಯನ್ನು ಮತ್ತು ಸಾಮಾಜಿಕವಾದಂಥ ಪರಿಸ್ಥಿತಿಯ ಪರಿಸರವನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಅದು ಆಗಲಿಲ್ಲ. ಅದರಲ್ಲಿ ಒಂದು ಸ್ವಲ್ಪ ರಾಜಕೀಯವೂ ಸುಳಿತು ಮತ್ತು ಕೆಲವರ ಒಂದು ಹಠ, ಇದರಲ್ಲಿ ರಾಜಕೀಯದ ಅಲ್ಲದೇ ಇದ್ದಂಥವರು ಕೂಡ ತಮ್ಮ ತಮ್ಮ ಭಾಷೆಯ ಬಗೆಗಿನ ಒಂದು ದುರಭಿಮಾನ. ಡಿ ವಿ ಗುಂಡಪ್ಪನವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಆವರಣದಲ್ಲಿ ನಡೆದ ಕನ್ನಡ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿದ್ದಾಗ ಆ ವರ್ಷ ಅವರು ತಮ್ಮ ಭಾಷಣದಲ್ಲಿ ಇದೇ ಮಾತನ್ನು ಹೇಳಿದರು. ಅಭಿಮಾನ ಇರಲಿ, ದುರಭಿಮಾನ ಇರಬಾರ್ದು, ಆಗ್ರಹ ಇರಲಿ, ದುರಾಗ್ರಹ ಇರಬಾರ್ದು ಕನ್ನಡದ ಬಗ್ಗೆ. ಇಂಥ ಒಬ್ಬ ಶ್ರೇಷ್ಠ ವಿದ್ವಾಂಸರು ಆಗ್ರಹ ಅಭಿಮಾನಗಳಿರಬೇಕು ಹೊರತು ದುರಾಗ್ರಹ ದುರಭಿಮಾನ ಇರಬಾರ್ದು ಅಂತ ಹೇಳಬೇಕಾದ್ರೆ ಅಂಥದ್ದು ನಡೆದಿತ್ತು, ಅದಕ್ಕಾಗಿ ಹೇಳಿದರು. ಅದರಿಂದ ಇದನ್ನು ಗಮನದಲ್ಲಿಟ್ಕೊಳ್ಳೋದು ಎಲ್ಲ ಭಾಷೆಗಳಿಗೂ ಅನಿಸುತ್ತೆ.
ಅದು ಎಲ್ಲ ಭಾಷೆಗಳಿಗೂ ಅನ್ವಯ ಅನ್ವಯ
ಆದರೆ ಇಷ್ಟು ದೊಡ್ಡ ಬಾ ದೇಶದಲ್ಲಿ ಎಲ್ಲರೂ ಸಂಸ್ಕೃತವನ್ನು ಕಲಿತರೆ ಭಾಳ ಸಂತೋಷವೇ, ಅಂಬೇಡ್ಕರ್ರು ಹೇಳಿದರು.
ಹ್ಞೂ
ಆದರೆ ಅದನ್ನು ಕಲಿಸೋದಕ್ಕೆ ಬೇಕಾದಂಥ ಒಂದು ತಯಾರಿಯನ್ನು ನಮ್ಮ ಸಮಾಜದಲ್ಲಿ ಮಾಡಬೇಕು. ಇಲ್ಲದೇ ಇದ್ದರೆ ಅದನ್ನು ಹೆಚ್ಚು ಜನ ಮಾತಾಡ್ತಿದ್ದಾರೆ, ಆ ಭಾಷೆನ ಕಲಿಯೋದ್ರಲ್ಲಿ ಅರ್ಥ, ಅದು ನಮ್ಮ ಭಾಷೆನೇ ತಾನೇ. ಇವತ್ತು ಸೈನಿಕರಾಗಿ ಹೋಗುವಂಥವ್ರು ಪ್ರತಿಯೊಬ್ಬನು ಹಿಂದಿನ ಕಲಿತಾನೆ. ಇವತ್ತು ಉದ್ಯೋಗಕ್ಕೆ ಬೇಕಾದಂಥವ್ರು ಹೋಗುವಂಥವ್ರು ಆಯಾ ರಾಜ್ಯದ ಭಾಷೆಯನ್ನು ಕಲಿತಾರೆ. ನಾನು ಇಡೀ ದೇಶದಲ್ಲಿ ಓಡಾಡ್ತೀನಿ, ನಮ್ಮ ಜನ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲಿ ಆಯಾ ಭಾಷೆಯನ್ನು ಕಲಿತಾರೆ. ವ್ಯಾಪಾರಕ್ಕೆ ಬ ದಕ್ಷಿಣಕ್ಕೆ ಬಂದಿರೋಂಥವ್ರು ಕನ್ನಡ ತಮಿಳನ್ನು ಕಲಿತಿದ್ದಾರೆ. ತಮಿಳು ಮತ್ತು ಮಲಯಾಳಂ ಕನ್ನಡದವರು ಎಲ್ಲ ಉತ್ತರದಲ್ಲಿ ನೌಕರಿಗೆ ಹೋದಾಗ ಅಲ್ಲಿ ಹಿಂದಿಯಲ್ಲಿ ಕಲಿತಿದ್ದಾರೆ. ಸಮಸ್ಯೆ ಏನಿಲ್ಲ. ಇದನ್ನು ಏನೋ ಒಂದು ಹೇರಿಕೆ ಅಥವಾ ವಿರೋಧ ರಾಜಕೀಯ ಮಾಡೋದು, ಇದರಿಂದಾಗಿ ಸಮಸ್ಯೆ ಆಗಿದೆ. ಇದೆಲ್ಲವೂ ಇಲ್ಲದೇನೆ ನಮ್ಮ ದೇಶ ಏಕಾತ್ಮತೆಯಿಂದ ಇತ್ತಲ್ಲ ಸಾವಿರಾರು ವರ್ಷ, ಹೇಗಿತ್ತು ಮತ್ತೆ? ಅದೇನು ಸಮಸ್ಯೆ ಆಗಿರಲಿಲ್ಲ.
ಸಮಸ್ಯೆ
ಇವತ್ತು ಅದನ್ನು ಸಮಸ್ಯೆ ಮಾಡಿ ನಾವೇ ಮಾಡ್ಕೊಂಡಿರೋದು. ಹಾಂ, ಆದ್ರೆ ಒಂದು ಶಿಕ್ಷಣ ಪದ್ಧತಿನಲ್ಲಿ ಇದಕ್ಕೊಂದು ಯೋಜನೆಯೂ ಮಾಡಬೇಕು.
ಮುಖ್ಯವಾಗಿ ನಾನು.
ಯಾಕೆಂದರೆ ನಾವು ಹಿಂದಿನ ಕಾಲದಲ್ಲಿ ಇರಲಿಲ್ಲ ಇವತ್ತು ಅಂತಂದರೆ, ಇವತ್ತು ಹೊಸ ಸಂದರ್ಭದಲ್ಲಿ ಶೈಕ್ಷಣಿಕ ಒಂದು ಚೌಕಟ್ಟಿನಲ್ಲಿ ಇದನ್ನು ತರ್ಬೋದು, ಅದ್ದೆಗೆ ನ್ಯಾಯಾಲಯದಲ್ಲಿ ಹೇಗೆ ತರ್ಬೋದು, ಆಡಳಿತದಲ್ಲಿ ಹೇಗೆ ತರ್ಬೋದು, ಇದನ್ನು ನಾವು ಮಾಡಬೇಕು.